ರಾಮದುರ್ಗ ಪಟ್ಟಣದಲ್ಲಿ ಶಾಂತಿ ಸಾಹಿತ್ಯ ಸಂಚಾರಿ ಪುಸ್ತಕಾಲಯ ಪ್ರದರ್ಶನ ಮತ್ತು ಮಾರಾಟ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣಕ್ಕೆ ಶಾಂತಿ ಪ್ರಕಾಶನ ವಾಹನವು ಆಗಮಿಸಿ ಪಟ್ಟಣದಲ್ಲಿ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಶಾಂತಿ ಸಾಹಿತ್ಯ ಸಂಚಾರಿ ಪುಸ್ತಕಾಲಯ ಹಮ್ಮಿಕೊಂಡಿದೆ. ಧಾರ್ಮಿಕ ಪುಸ್ತಕಗಳು ಪ್ರಕಾಶಕರಾದ ಶಾಂತಿ ಪ್ರಕಾಶನವು ಬೇರೆ ಬೇರೆ ನಗರದಲ್ಲಿ ತೆರೆದ ವಾಹನದ ಮೂಲಕ ತಮ್ಮ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ನಡೆಸುತ್ತಿದೆ. ಇದರ ಅಂಗವಾಗಿ ಶನಿವಾರ ಸಂಜೆ ಈ ಪುಸ್ತಕ ಪ್ರದರ್ಶನದಲ್ಲಿ ಇಸ್ಲಾಮಿಕ್ ಪುಸ್ತಕಗಳು ಕನ್ನಡ, ಇಂಗ್ಲಿಷ್ ಮತ್ತು ರೋಮನ್ ಹಿಂದಿ ಅನುವಾದಗಳಲ್ಲಿ ಲಭ್ಯವಿದೆ. ಸದರಿ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಮೇಳವು ರಾಮದುರ್ಗ ಪಟ್ಟಣದಲ್ಲಿ 2 ದಿನಗಳ ಕಾಲ ನಡೆಯಲಿದೆ. ಯಾರಿಗಾದರೂ ಪುಸ್ತಕಗಳು ಬೇಕಿದ್ದರೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಅಜರುದ್ದೀನ್ ಖಾನಾಪುರ್, 9900564401.
क्या बोला क्या नाम?
मोहम्मद सलाउद्दीन।
हाँ सर,
ಅದು ಹೇಗಿದೆ ಈಗ ಅಂದ್ರೆ, ಅದು ಪ್ರೊವಿಷನಲ್ ಕೆಲಸ ಮಾತ್ರ.
इनका दुकान है सो
हाँ, इनका।
मैंने दुकान की देखे जैसा
मोहम्मद रियाज।
ಅವನು ಖಾಲಿ ಇದ್ದಾನೆ, ಅವ್ನು ಸ್ವಲ್ಪ.
जी, इनकी दुकान की देखे जैसा तो भैया उनको कहाँ तो जमात के प्रोग्राम में गए थे ना?
जमात के इसे आए थे उन्होंने बागलकोट को, बदामी को।
बट कहाँ की देखे जैसा लग रहा मुझे।
बागलकोट, बादामी, रोन को आया था, छोड़े तो काम ही नहीं भी फिरा को।